Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ಆಸೆ ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha Kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಶಾಂತಿ ಪ್ರಜ್ಞೆ ತಪ್ಪಿ ಇರಬೇಕಾದ್ರೆ ಸೂರ್ಯ ಹಾಗೆ ಮೀನಾ ಇಬ್ಬರೂ ಕೂಡ ದೇವ್ರ ಹತ್ರ ಕೂತ್ಕೊಂಡು ವ್ರತನ ಮಾಡಿ ಪೂಜೆ ಎಲ್ಲ ಮಾಡಿ ಶಾಂತಿ ಬೇಗ ಹುಷಾರಾಗಲಿ ಅಂತ ಹೇಳಿ ತುಂಬ ಚೆನ್ನಾಗಿ ಪೂಜೆನ ಮಾಡಿರ್ತಾರೆ. ಅದರಲ್ಲೂ ಶಾಂತಿ ಬೇಗ ಹುಷಾರಾಗಲಿ ಅಂತ ಹೇಳಿಬಿಟ್ಟು ಈ ರೀತಿ ಪೂಜೆ ಮಾಡೋದನ್ನು ನೋಡಿಬಿಟ್ಟು ಸೂರ್ಯ ಹಾಗೆ ಮೀನಾ ಇಬ್ಬರೂ ಕೂಡ ಪೂಜೆ ಮಾಡೋದನ್ನು ನೋಡಿಬಿಟ್ಟು ಮನೆಯವರೆಲ್ರಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಅದರಲ್ಲೂ ರಂಗನಾಥ್ ಶಾಂತಿ ಅಷ್ಟು ಇವನಿಗೆ ಹಿಂಸೆ ಕೊಟ್ಟರು ಕೂಡ ಶಾಂತಿ ಕಂಡ್ರೆ ಎಷ್ಟು ಭಕ್ತಿ ಅಂತ ಹೇಳ್ಬಿಟ್ಟು ತುಂಬಾ ಬೇಜಾರು ಮಾಡ್ಕೊತಾ ಇರ್ತಾನೆ. ಇನ್ನೊಂದು ಕಡೆ ಶಾಂತಿಗೆ ಪ್ರಜ್ಞೆ ಬರುತ್ತೆ. ಬಂದ ತಕ್ಷಣವೇ ಎಲ್ಲರೂ ಕೂಡ ತುಂಬಾ ಖುಷಿ ಪಡ್ತಾರೆ. ಮೀನನು ಕೂಡ ತುಂಬಾ ಖುಷಿ ಪಡ್ತಾ ಇರ್ತಾಳೆ. ಆದರೆ ರಂಗನಾಥ್ ಇದ್ದವನು, ಶಾಂತಿ ನೀನು ಹುಷಾರಾಗೋಕ್ಕೆ ಕಾರಣ ನಿನ್ನ ಮಗ ಸೂರ್ಯ ಕಣೆ ಅಂತ ಹೇಳಿದಾಗ ಶಾಂತಿಗೆ ತುಂಬಾ ಆಶ್ಚರ್ಯ ಆಗುತ್ತೆ. ಇನ್ನು ಸೂರ್ಯ ಈ ಕಡೆ ತಿರುಗಿ ನಿಂತ್ಕೊಂಡಿರ್ತಾನೆ. ಸದ್ಯ ಸಕ್ಕರೆ ಹುಷಾರಾದ್ರಲ್ಲ ಅಷ್ಟೇ ಸಾಕು ನನಗೆ ಅಂತ ಹೇಳಿ ಸಮಾಧಾನ ಮಾಡ್ಕೊತಾ ಇರ್ತಾನೆ. ಇನ್ನೊಂದು ಕಡೆ ಸೂರ್ಯ ಅಂದ ತಕ್ಷಣವೇ ಶಾಂತಿಗೆ ಏನೋ ಒಂಥರ ತುಂಬಾ ಖುಷಿಯಿಂದ ಸೂರ್ಯನ ಗಾಬರಿಯಿಂದ ಎದ್ದು ನೋಡೋದಕ್ಕೆ ಬರ್ತಾಳೆ. ಏನು ನಾನು ಉಳಿಯೋದಕ್ಕೆ ಸೂರ್ಯನ ಕಾರಣ ಅಂತ ಹೇಳಿಬಿಟ್ಟು ನೋಡಿಕೊಂಡು ಬರ್ತಾ ಇರ್ತಾಳೆ. ಆಗ ಎಲ್ಲರೂ ಕೂಡ ಏನಿದು ಸೂರ್ಯನ ಕಂಡ್ರೆ ಆಗ್ತಿದ್ದವಳಿಗೆ ಇವತ್ತು ಸೂರ್ಯನೇ ಕಾಪಾಡಿದ್ದು ಅಂತ ಹೇಳಿದ ತಕ್ಷಣವೇ ಈ ರೀತಿ ಸೂರ್ಯನ ನೋಡೋದಕ್ಕೆ ಎದ್ದೋಗ್ತಾ ಇದ್ದಾಳಲ್ಲ ಅಂತ ಹೇಳಿ ಅಲ್ಲಿಂದ ಸೂರ್ಯ ಹೊರಗಡೆ ಬರ್ತಾನೆ. ಬಂದ ತಕ್ಷಣವೇ ಮತ್ತೆ ಶಾಂತಿ ಸೂರ್ಯನೇ ನೋಡಿಕೊಂಡು ಹಾಲ್ಗೊಳಗಡೆ ಬರ್ತಾಳೆ. ಬಂದ ತಕ್ಷಣವೇ ಸೂರ್ಯ ಇದ್ದವನು, ಹೇಗಪ್ಪ ನಾನು ಸಕ್ಕರೆ ಮುಂದೆ ನಿಂತ್ಕೊಳ್ಳಿ, ಸಕ್ಕರೆಗೆ ನನ್ನನ್ನು ಕಂಡ್ರೆ ಆಗೋದೇ ಇಲ್ಲ ಅಂತ ಹೇಳಿಬಿಟ್ಟು ಸೂರ್ಯ ತುಂಬಾ ನೊಂದ್ಕೊಂಡು ಮನೆ ಹಾಲಲ್ಲಿ ಬಂದು ಅಳ್ತಾ ನಿಂತಿರ್ತಾನೆ. ಇನ್ನೊಂದು ಕಡೆ ಶಾಂತಿ ಇದ್ದವಳು ಅಳ್ತಾ ಸೂರ್ಯನಿಗೆ ಬಂದು ಹಿಂದ್ಗಡೆಯಿಂದ ಸೂರ್ಯನ ಮುಟ್ತಾಳೆ. ಆಗ ಸಕ್ಕರೆ ಅಂತ ಹೇಳಿ ಈ ಕಡೆ ಸೂರ್ಯ ಹೇಳಿದಾಗ, ಯಾಕಪ್ಪ ಸೂರ್ಯ ಸಕ್ಕರೆ ಅಂತ ಕರಿತಾ ಇದೆಯಾ, ಸಕ್ಕರೆ ಕಿಕ್ರೆ ಅಂತ ಅಂದ್ಕೊಂಡು ಅಮ್ಮ ಅಂತ ಕರಿಬಾರ್ದಾ ಅಂತ ಹೇಳಿಬಿಟ್ಟು ಹೇಳಿದಾಗ ಸೂರ್ಯಂಗೆ ನೋವನ್ನ ತಡ್ಕೊಳ್ಳೋಕ್ಕೆ ಆಗಲ್ಲ. ಇಷ್ಟು ವರ್ಷ ನನ್ನನ್ನು ಚಿಕ್ಕ ವಯಸ್ಸಿಂದ ಅಮ್ಮ ಅನ್ನೋ ಪ್ರೀತಿನೇ ಕಳ್ಕೊಂಡಿದ್ದೆ, ಆದರೆ ಈಗ ನನಗೆ ಈ ಅವಕಾಶ ಸಿಕ್ತು, ನನ್ನ ಅಮ್ಮ ಅಂತ ನಾನು ಯಾವತ್ತೂ ಅನ್ನಲ್ವೇನೋ ಅಂತ ಅಂದ್ಕೊಂಡಿದ್ದೆ, ಸಕ್ಕರೆ ಇಷ್ಟು ಬೇಗ ಬದಲಾಗ್ತಾರೆ ಅಂತ ಗೊತ್ತೇ ಇರಲಿಲ್ಲ ಅಂತ ಹೇಳಿ ತುಂಬಾ ಖುಷಿಯಿಂದ ಅಳ್ತಾ ಕಣ್ಣೀರಾಗ್ತಾನೆ. ಹಾಗೆ ಮನೆಯವ್ರಿಗೂ ಕೂಡ ಈ ಸೂರ್ಯ ಅಳೋದನ್ನು ನೋಡಿಬಿಟ್ಟು ಎಲ್ರಿಗೂ ಕೂಡ ತುಂಬಾ ದುಃಖ ಆಗುತ್ತೆ. ಆದರೆ ಶಾಂತಿ ಸೂರ್ಯ ನನ್ನನ್ನು ಇನ್ಮೇಲೆ ಸಕ್ಕರೆ ಅಂತ ಕರಿಬೇಡ, ಅಮ್ಮ ಅಂತ ಕರಿ ಅಂತ ಹೇಳಿದಾಗ ಮನೆಯವರು ಎಲ್ರಿಗೂ ಕೂಡ ತುಂಬಾ ಖುಷಿಯಾಗುತ್ತೆ.
ಆಗ ಸೂರ್ಯ ಒಂದು ಕಡೆ ಏನಿದು ಈ ಥರ ಮಾತಾಡ್ತಿದ್ದಾರಲ್ಲ ಅಂತ ಹೇಳಿದಾಗ ಶಾಂತಿ ಇದ್ದವಳು, ಹೌದು ಕಣಪ್ಪ, ನಾನೇ ನಿಮ್ಮಮ್ಮ ಹೇಳ್ತಾ ಇರೋದು, ಇನ್ಮೇಲೆ ನನ್ನನ್ನು ಅಮ್ಮ ಅಂತ ಕರಿ ಅಂತ ಹೇಳಿದಾಗ ಸೂರ್ಯನಿಗೆ ಅಮ್ಮ ಅಂತ ಕರೆಯೋಕ್ಕೆ ಬಾಯೇ ಬರೋದಿಲ್ಲ, ಅಷ್ಟು ತುಂಬಾ ದುಃಖದಲ್ಲಿರ್ತಾನೆ. ಇನ್ನೊಂದು ಕಡೆ ರಂಗನಾಥ್ಗೆ ತುಂಬಾ ಖುಷಿ ಆಗುತ್ತೆ, ಶಾಂತಿ ಇಷ್ಟು ಒಳ್ಳೆ ಬುದ್ಧಿ ಕಲ್ತು ಮನಸ್ಸನ್ನ ಬದಲಾಯಿಸ್ಕೊಬಿಟ್ಟು ಸೂರ್ಯನ ಮೇಲೆ ಇಷ್ಟು ಪ್ರೀತಿ ತೋರಿಸ್ತಾ ಇದ್ದಾಳಲ್ಲ ಅಂತ ರಂಗನಾಥ್ಗೆ ತುಂಬಾ ಖುಷಿ ಆಗುತ್ತೆ. ಹಾಗೆ ಸೂರ್ಯನ ತಪ್ಕೊಂಡು ಶಾಂತಿ ಅಳ್ತಾಳೆ. ಸೂರ್ಯ, ನಿನ್ನನ್ನು ಯಾವತ್ತೂ ನಾನು ಬಿಟ್ಕೊಡಲ್ಲ, ನಾನು ಮಾಡಿದ್ದು ದೊಡ್ಡ ತಪ್ಪು ಸೂರ್ಯ, ನೀನು ನನ್ನ ಮಗನೇ ಅಂತ ಹೇಳಿಬಿಟ್ಟು ತುಂಬಾ ಬೇಜಾರು ಮಾಡಿಕೊಂಡು ಸೂರ್ಯನ ತೊಡೆ ಮೇಲೆ ಮಲಗಿಸ್ಕೊಂಡು ಮುದ್ದಾಡ್ತಾಳೆ. ಹಾಗೆ ಸೂರ್ಯ ಇದ್ದವನು ತೊಡೆ ಮೇಲೆ ಮಲ್ಕೊಬಿಟ್ಟು ತುಂಬಾ ಅಳ್ತಾನೆ. ಅದನ್ನು ನೋಡಿದ ಮೀನಂಗೆ ತುಂಬಾ ಖುಷಿನೂ ಆಗ್ತಾ ಇರುತ್ತೆ, ಹಾಗೆ ದುಃಖನೂ ಆಗ್ತಾ ಇರುತ್ತೆ. ಇಷ್ಟು ವರ್ಷ ಅಮ್ಮ ಮಗ ದೂರ ಇದ್ದರು, ಹಾಗೆ ಆ ದೇವರು ಇವಾಗ ಕರುಣೆ ತೋರಿಸಿದ್ದಾನೆ, ಇನ್ಮೇಲೆ ಇವರಿಬ್ಬರು ಯಾವಾಗಲೂ ಹೀಗೆ ಇರಲಿ, ಯಾರ ಕಣ್ಣು ಕೂಡ ಬೀಳ್ದಲೇ ಇರಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥಿಸ್ತಾ ಇರ್ತಾಳೆ. ಇನ್ನು ಸೂರ್ಯ ಇದ್ದನು ಮೀನನ ಹತ್ರ ಹೋಗ್ಬಿಟ್ಟು, ಮೀನಾ ನಮ್ಮಮ್ಮ ನನ್ನನ್ನು ಮಗ ಅಂತ ಒಪ್ಕೊಂಡ್ಬಿಟ್ರು ಕಣೆ ಅಂತ ಹೇಳಿಬಿಟ್ಟು ತುಂಬಾ ಖುಷಿಯಿಂದ ಅಳ್ತಾ ಇರ್ತಾನೆ. ಇನ್ನೊಂದು ಕಡೆ ಸೂರ್ಯ ಇದ್ದವನು ಶಾಂತಿ ಕಾಲ್ಗೆ ಬಿದ್ದು ನಮಸ್ಕಾರ ಮಾಡ್ಕೊತಾನೆ. ಆಗ ಸೂರ್ಯಂಗೆ ತುಂಬಾ ಖುಷಿಯಾಗಿ ಮನಸ್ಸಲ್ಲಿರೋ ದುಃಖ ಎಲ್ಲ ಹೊರಗಡೆ ಹಾಕ್ಬಿಟ್ಟು ಅಳ್ತಾ ನಿಂತ್ಕೊತಾನೆ. ಇನ್ನು ಎಲ್ಲರೂ ಕೂಡ ಮಲ್ಕೊಂಡಿರ್ಬೇಕಾದ್ರೆ ಶಾಂತಿ ಹಾಗೆ ಸೂರ್ಯ ಇಬ್ಬರು ಕೂಡ ಹೊರಗಡೆ ಬಂದು ಮಾತಾಡ್ತಾ ಇರ್ತಾರೆ. ಸೂರ್ಯ, ನನಗೆ ಮನೋಜ್ ಮೇಲೆ ಯಾಕೋ ತುಂಬ ಕೋಪ ಕಣೋ, ಯಾಕೆ ಅಂತ ಗೊತ್ತಿಲ್ಲ, ಅವನನ್ನು ಕಂಡ್ರೆ ನನಗೆ ತುಂಬಾ ಸಿಟ್ಟು ಬರ್ತಾ ಇರುತ್ತೆ ಅಂತ ಹೇಳಿದಾಗ, ಏನಿಲ್ಲ ಅಮ್ಮ, ನೀನು ಅವನನ್ನು ಸಣ್ಣದ್ರಿಂದ ಪ್ರೀತಿಯಿಂದ ಸಾಕ್ತೆ, ಹಾಗಾಗಿ ಅವನು ಏನೇ ತಂದುಕೊಟ್ರು ಮೊದಲು ನನಗೆ ಬೇಕು ಅಂತ ಹೇಳಿ ಹಠ ಮಾಡ್ತಾಯಿದ್ದ, ಹಾಗಾಗಿ ನೀನು ಅವನಿಗೆ ಒಂದು ಕೈ ಜಾಸ್ತಿ ಪ್ರೀತಿ ತೋರಿಸಿದ್ಯಾ, ಅವನು ತುಂಬಾ ಒಳ್ಳೆಯವನು ಕಣಮ್ಮ, ಅವನು ಕೆಟ್ಟವನಲ್ಲ, ಮನೋಜ ತುಂಬಾ ಒಳ್ಳೆಯವನು ಅಂತ ಹೇಳಿ ಈ ಕಡೆ ಸೂರ್ಯ ಹೇಳ್ತಾ ಇರ್ತಾನೆ. ಹೌದೇನೋ ಸೂರ್ಯ, ಆದರೆ ನನಗೆ ಅವನು ಕಂಡ್ರೆ ತುಂಬಾ ಕೋಪ ಬರುತ್ತೆ ಅಂತ ಹೇಳಿದಾಗ, ಇಲ್ಲಮ್ಮ ಅವನು ತುಂಬಾ ಒಳ್ಳೆಯವನು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you for watching.